ಹಾಯ್ ಹೆಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ Hema Kumar. ಇವತ್ತೇನೆಂದರೆ ಶಿವರಾತ್ರಿ. ಶಿವರಾತ್ರಿ ಆಗಿರೋದ್ರಿಂದ ನಾವು ಇವತ್ತು ಶಿವರಾತ್ರಿ ಯಾವ ಥರ ಮಾಡ್ತೀವಿ ನಮ್ಮ ಮನೆ ಕಡೆ ಅಂತ ಎಲ್ಲ ನಿಮಗೆ ತೋರಿಸ್ಕೊಡ್ತೀನಿ. ಆ್ಯಂಡ್ ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ಶಿವ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹಾರೈಸ್ತೀನಿ. ಆ್ಯಂಡ್ ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಏನಂದರೆ ಇವತ್ತು ನಾನು ಶಿವರಾತ್ರಿ ಆಗಿರೋದ್ರಿಂದ ನಾವು ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮಕ್ ಮಗಳು ಹೊಸ್ಲಿಗೆ ಬೊಟ್ಟಿಡ್ತಾಯಿದ್ಲು. ನಾನು ಅಷ್ಟರಲ್ಲಿ ದೇವ್ರ ಪಾತ್ರೆಗಳನ್ನೆಲ್ಲ ತೊಳ್ಕೊಂಡು, ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊತಾ ಇದ್ದೆ. ಕ್ಲೀನ್ ಮಾಡಿ ಒರೆಸ್ಕೊತಾ ಇದ್ದೆ. ಒರೆಸ್ಕೊಂಡು ಬೊಟ್ಟಿಟ್ಕೊಂಡು ಮತ್ತು ದೀಪಕ್ಕೆಲ್ಲ ಬತ್ತಿ ಇಡ್ತಾಯಿದ್ದೆ. ಅಷ್ಟರಲ್ಲಿ ನನ್ನ ಮಗಳು ಹೊಸ್ಲಿಗೆ ಬೊಟ್ಟಿಟ್ಬಿಟ್ಟು ಕುಂಕುಮನ ಎತ್ಕೊಬಂದು ಕೊಟ್ಟಳು. ಆಮೇಲೆ ನಾನು ಅದನ್ನು ಎತ್ತಿಟ್ಬಿಟ್ಟು ಎಲ್ಲ ದೇವ್ರ ಸಾಮಾನೆಲ್ಲ ಒರೆಸಿದ್ದಾಯಿತು. ಎಲ್ಲ ಎತ್ತಿಟ್ಕೊಂಡು ಕಳ್ಶಕ್ಕೆ ರೆಡಿ ಮಾಡಿಕೊಂಡು, ಕಳಶ ಕಳಶ ಇಡ್ತೀವಿ ನಾವು. ಕಳಶ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಜೊತೆ ಜೊತೆಗೆ ನನ್ನ ಮಗಳು ಬಂದುಬಿಟ್ಟು ಅವಳು ಎಲ್ಪ್ ಮಾಡ್ತಾಯಿದ್ಲು. ನನ್ನ ಮಕ್ಕಳಿಬ್ಬರು ಇವತ್ತು ಎಲ್ಪ್ ಮಾಡ್ತಾಯಿದ್ರು. Because ನಾನೊಬ್ಬಳೇ ಮಾಡ್ತಿದ್ನಲ್ಲ, ಮಮ್ಮಿ ನಾನು ಮಾಡ್ತೀನಿ ಅಂತ. ಆ್ಯಂಡ್ ನಾವು ಶಿವರಾತ್ರಿ ದಿನ ಉಪವಾಸ ಇರ್ತೀವಿ. ಉಪವಾಸ ಬೆಳಗ್ಗೆಯಿಂದ ಸಂಜೆ ಗಂಟ ಉಪವಾಸ ಇರ್ತೀವಿ. ಸಂಜೆ ಬಂದುಬಿಟ್ಟು ನಾವು ತಂಬಿಟ್ಟು, ರವೆ ಉಂಡೆ ಆ ಥರ ತಿಂತೀವಿ. ನಾವು ಯಾವ ಥರ ತಿನ್ನೋದು, ಯಾವುದು ಏನೇನು ಮಾಡ್ತೀವಿ ಅಂತೆಲ್ಲ ನಿಮ್ಗೆ ತೋರಿಸ್ಕೊಡ್ತೀನಿ. ಆ್ಯಂಡ್ ನೋಡಿ, ನನ್ನ ಮಗಳು ಎಲ್ಲದರಲ್ಲೂ ಎಲ್ಪ್ ಮಾಡ್ತಾಯಿದ್ಲು ಇವತ್ತು. ಅವಳು ಬಂದು ಹೂ ಕಟ್ ಮಾಡೋದ್ರಲ್ಲಿ ಹೂ ತಂದು ಕೊಟ್ಟಳು. ಹೂ ಕಟ್ ಮಾಡಿ ಹೂ ಕಟ್ ಮಾಡೋಕ್ಕೆ ಹಿಡ್ಕೊಂಡ್ಲು. ಮತ್ತು ಹೂ ತೊಗೊಂಡೋಗಿ ಅವ್ರ ಪಪ್ಪಾಗೆಲ್ಲ ಕೊಡ್ತಾಯಿದ್ಲು ಇಡೋದಕ್ಕೆ ಹೊಸ್ಲಿಗೆ, ಬಾಗ್ಲಿಗೆ. ಸೊ ಹಂಗೆಲ್ಲ ಎಲ್ಪ್ ಮಾಡ್ತಾಯಿದ್ಲು. ನನ್ನ ಚಿಕ್ಕ ಮಗಳು ಕೂಡ ಮಮ್ಮಿ ನಾನು ಉಪವಾಸ ಇರ್ತೀನಿ ಅಂತ ಹೇಳ್ಬಿಟ್ಟು, ದೊಡ್ಡ ಮಗಳು ಚಿಕ್ಕ ಮಗಳು ಇಬ್ಬರೂ ನನ್ನ ಜೊತೆ ಉಪವಾಸ ಇರ್ತೀನಿ ಅಂದ್ಬಿಟ್ಟು ಅವರು ಇದ್ದರು ಆದಷ್ಟು. ಆಮೇಲೆ ದೇವಸ್ಥಾನದಲ್ಲಿ ಪ್ರಸಾದ ತೊಗೊಂಡು ತಿಂದರು, ಪ್ರಸಾದ ತಿಂದರು. ಅಲ್ಲಿ ಕೇಸರಿ ಬಾತು ಮತ್ತು ಉಪ್ಪಿಟ್ಟು ಮಾಡಿದರು. ನಾನು ತಿನ್ನಲಿಲ್ಲ, ಸೊ ಮಕ್ಕಳು ತಿಂದರು. ಅಲ್ಲಿ ತಿಂದರು ಸ್ವಲ್ಪ, ಮತ್ತು ಹಾಲು ಕುಡ್ಕೊಂಡು ಫ್ರೂಟ್ಸ್ ತಿಂದ್ಕೊಂಡು ಹಂಗೆ ಇದ್ದರು. ಮತ್ತು ಅದೆಲ್ಲ ಆದಮೇಲೆ ನಾವು ಜೊತೆ ಜೊತೆಲ್ಲ ಹಂಗೆ ಎಲ್ಲ ಉಪವಾಸ ಎಲ್ಲ ಎತ್ಕೊಂಡು ಎಲ್ಲ ಇದು ಮಾಡ್ಕೊಂಡ್ವಿ. ಆ್ಯಂಡ್ ಇಲ್ಲಿ ನೋಡಿ, ಎಲ್ಲ ದೇವ್ರಿಗೆ ಹೂವೆಲ್ಲ ಇಟ್ಕೊಂಡು ದೇವ್ರ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಫುಲ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆಲ್ಲ ಆಯಿತು, ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇವಾಗ ಅರ್ಶಿನ ಕುಂಕುಮ ಇಟ್ಕೊಂಡು ಪೂಜೆ ಮಾಡೋದಕ್ಕೆ ರೆಡಿ ಮಾಡಿಕೊಂಡು ಮತ್ತು ಅದಾದಮೇಲೆ ನಾನು ಬಂದೆ ಕಿಚನಿಗೆ ಬಂದೆ. ಕಿಚನಿಗೆ ಬಂದುಬಿಟ್ಟು ನಾನು ಏನು ಮಾಡ್ತಾಯಿದ್ದೇನೆ ಅಂದರೆ, ಇವತ್ತು ತಂಬಿಟ್ಟು ಮಾಡ್ತೀವಿ ನಾವು. ತಂಬಿಟ್ಟು ಹುರ್ಕೊ ಅಕ್ಕಿನ ಹುರ್ಕೊಂಡು ಹುರ್ದಕ್ಕಿ ತಂಬಿಟ್ಟನ್ನ ಮಾಡ್ತೀವಿ ಈ ಹಬ್ಬದಲ್ಲಿ. ಶಿವರಾತ್ರಿಯಲ್ಲಿ ತಂಬಿಟ್ಟು, ರವೆ ಉಂಡೆ ಮತ್ತು ಬರೀ ಅಕ್ಕಿ ಹಿಟ್ಟಲ್ಲಿ ಅಕ್ಕಿ ಹಿಟ್ಟುಂಡೆ ಅದು ಮಾಡ್ತೀವಿ. ಇಷ್ಟನ್ನು ನಾವು ಮಾಡ್ಕೊತೀವಿ. ಅಲ್ಲಿ ನನ್ನ ಮಗಳು ಮಾತಾಡಿಸ್ತಾ ಇದ್ಲು, ನಾನು ಸೊ ಅದಕ್ಕೆ ಸ್ವಲ್ಪ ಅವಳ ಜೊತೆ ಮಾತಾಡ್ಕೊಂಡು ಇಲ್ಲಿ ಮಾತಾಡಿಕೊಂಡು ಎರಡು ಬ್ಯಾಲೆನ್ಸ್ ಮಾಡ್ತಿದ್ದೆ. ಆ್ಯಂಡ್ ಇಲ್ಲಿ ನೋಡಿ, ನಾನು ಅಕ್ಕಿನ ಇದನ್ನು ಚೆನ್ನಾಗಿ ಹುರ್ಕೊಬೇಕು. ಏನಂದರೆ ನಾನಿಲ್ಲಿ ಎರಡು ಕಪ್ ಆಗೋಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿನ ಚೆನ್ನಾಗಿ ಹುರ್ಕೊಂಡು ಅದನ್ನು ಬೇರೆ ಪಾತ್ರೆಗೆ ಹಾರೋದಕ್ಕೆ ಇಡ್ತಾಯಿದ್ದೀನಿ. ಅದನ್ನು ಆರಬೇಕು, ಬಿಸಿ ಇದೆಯಲ್ವಾ, ಸೊ ಅದನ್ನು ಮಿಕ್ಸಿಗೆ ಹಾಕ್ಕೋಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಫಸ್ಟ್ ಹಾರಲಿ ಅಂದ್ಬಿಟ್ಟು ನಾನು ಹಂಗೆ ಇಟ್ಕೊಂಡಿದ್ದೀನಿ, ಹಾರೋದಕ್ಕೆ ಇಟ್ಕೊಂಡೆ ಬಟ್ಲಿಗೆ ಹಾಕಿ. ಆ್ಯಂಡ್ ಅದಾದಮೇಲೆ ಕಡಲೆ ಬೀಜನ ಹುರ್ಕೊಂಡೆ, ಚೆನ್ನಾಗಿ ಹುರ್ಕೊಬೇಕು, ಅದನ್ನು ಸಿಪ್ಪೆ ತೆಗಿಬೇಕಾಗುತ್ತೆ. ಸೊ ಅದಕ್ಕೆ ಚೆನ್ನಾಗಿ ಸ್ವಲ್ಪ ಹುರಿಬೇಕು. ಕಡಲೆ ಪಪ್ಪನ್ನ ಸ್ವಲ್ಪ ಸುಮ್ಮನೆ ಹಂಗೆ ಬಿಸಿ ಮಾಡಿಕೊಂಡ್ರೆ ಸಾಕು, ಅದೇನೋ ಜಾಸ್ತಿ ಹುರಿಯೋ ಅಷ್ಟೇನಿಲ್ಲ. ಅದಾದಮೇಲೆ ಅದನ್ನು ಬೇರೆ ಪಾತ್ರೆಗೆ ಹಾಕಿ ಇಟ್ಕೊಂಡೆ, ಹಾರಬೇಕೆಲ್ಲ. ಸೊ ಅದಾದಮೇಲೆ ಎಳ್ಳು ಎಳ್ಳು ಬಿಳಿ ಎಳ್ಳನ್ನು ತೊಗೊಂಡು, ಬಿಳಿ ಎಳ್ಳಿತ್ತು, ಸೊ ಅದಕ್ಕೆ ಅದನ್ನೇ ಯೂಸ್ ಮಾಡೋಣ ಅಂದ್ಬಿಟ್ಟು ಬಿಳಿ ಎಳ್ಳನ್ನು ತೊಗೊಂಡು ಹುರಿದ್ಬಿಟ್ಟು ಅದನ್ನು ಎತ್ತಿಟ್ಕೊಂಡೆ. ಅದ್ರ ಜೊತೆಗೆ ಕೊಬ್ಬರಿ ಕೂಡ, ಕೊಬ್ಬರಿ ಏನು ಪುಡಿ ಮಾಡಿರೋದೇನು ಕೊಬ್ಬರಿ ಇತ್ತಲ್ವ ತೆಂಗಿನಕಾಯಿ, ಅದನ್ನು ಕೊಬ್ಬರಿನ ನಾನು ಅದನ್ನು ಬಿಸಿ ಮಾಡಿ ಸ್ವಲ್ಪ ಅಂದರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಸೊ ಅದು ಸ್ವಲ್ಪ ಹುರ್ಕೊಂಡೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಹುರ್ಕೊಂಡಿದ್ದೀನಿ. ಹುರಿದ್ಬಿಟ್ಟು ಇವಾಗ ನಾವೆಲ್ಲ ಅದನ್ನು ಹುರಿದಿರೋ ಅಂಥ ಕೊಬ್ಬರಿ, ಕಡಲೆಪಪ್ಪು ಮತ್ತು ಎಳ್ಳು ಇವೆಲ್ಲ ಆರಿದೆ ನೋಡಿ. ಇದನ್ನೆಲ್ಲ ನಾವು ಒಂದು ಒಂದೇ ಬೌಲ್ಗೆ ಹಾಕ್ಕೊತಾ ಇದ್ದೀವಿ. ಇದನ್ನೆಲ್ಲ ಇವಾಗ ತಂಬಿಟ್ಟು ಕಲಸೋದಕ್ಕೆ ಬೇಕಲ್ವ, ಸೊ ಅದಕ್ಕೋಸ್ಕರ ಒಂದೇ ಬೌಲ್ಗೆ ಎಲ್ಲನೂ ನಾನು ಹಾಕ್ಕೊತಾ ಇದ್ದೀನಿ. ಜೊತೆಗೆ ನಾನು ಕಡಲೆ ಪಪ್ಪನ್ನ ಇವಾಗ ಕಡಲೆ ಬೀಜನ ಆ ಸಿಪ್ಪೆ ಏನಿದೆ ಅದನ್ನೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿಕೊಂಡು ಅದನ್ನು ಎತ್ಕೊಂಬಂದು ಹಾಕ್ಕೊಂಡಿದ್ದೀನಿ. ಇವಾಗ ನಾವು ಎರಡು ಕಪ್ ಅಕ್ಕಿ ಹಾಕ್ಕೊಂಡಿದ್ವಲ್ಲ, ಸೊ ಎರಡು ಕಪ್ ಬೆಲ್ಲನ ಹಾಕ್ಕೊಂಡು ಪಾಕಕ್ಕೆ ಇಟ್ಕೊಂಡಿದ್ದೀನಿ. ಅಲ್ಲಿ ಪಾಕಕ್ಕೆ ಇಟ್ಕೊಂಡು ಜೊತೆಗೆ ಅಕ್ಕಿನ ಏನು ನಾವು ಹುರಿದಿದ್ವಲ್ಲ ಅಕ್ಕಿನ, ಆ ಅಕ್ಕಿನ ಪುಡಿ ಮಾಡ್ಕೋಬೇಕು, ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ಪುಡಿ ಮಾಡಿಕೊಂಡು ಅದನ್ನು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಅಂದರೆ ನಾವು ಸಪ್ರೇಟ್ ಸ್ವಲ್ಪ ಬೇರೆ ಅಕ್ಕಿ ಹಿಟ್ಟಿಂದನೂ ಮಾಡ್ತೀವಿ, ಸೊ ಅದನ್ನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ನಾವು ಕಡಲೆ ಅದು ಕಡಲೆಪಪ್ಪು, ಕಡಲೆ ಬೀಜ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಿ. ಮತ್ತು ಏಲಕ್ಕಿ ಪೌಡ್ರು ಕೂಡ ನಾನು ಹಾಕ್ಕೊಂಡಿದ್ದೀನಿ ಇಲ್ಲಿ. ನೋಡಿ ಪಾಕ ಆಗಿದೆ, ಆ ಪಾಕನ ಹಾಕ್ಕೊಂಡು ಉಂಡೆ ಕಟ್ಕೊಳ್ಬೇಕು. ಬಿಸಿ ಇರುತ್ತೆ, ನಿಧಾನಕ್ಕೆ ಕಟ್ಕೊಬೇಕು. ಬಿಸಿ ಬಿಸಿ ಆಗ್ತಿತ್ತು ನನಗಂತೂ. ಸೊ ನಾನು ನಿಧಾನಕ್ಕೇ ಕಟ್ಕೊತಾ ಇದ್ದೆ. ಅಲ್ಲಿ ಆ್ಯಕ್ಚುಲಾಗಿ ನನ್ನ ಸೈಡಲ್ಲಿ ನನ್ನ ಚಿಕ್ಕ ಮಗಳು ಗಾಳಿ ಕೂಡ ಬೀಸ್ತಾಯಿದ್ಲು ಪಾಪ. ಆ್ಯಂಡ್ ನೋಡಿ ನಮ್ದು ಆಯ್ತಿದು ಏನು ತಂಬಿಟ್ಟು ಆಯಿತು. ಮತ್ತು ಪುರಿ ಉಂಡೆನೂ ಮಾಡಿದೆ ಜೊತೆಗೆ ಸ್ವಲ್ಪ. ಅದ್ರ ಜೊತೆಗೆ ನಾನು ಇವಾಗ ಮಾಡ್ತಿದ್ದೆ ರವೆ ಉಂಡೆ. ರವೆ ಉಂಡೆನೂ ನೋಡಿ ನಾನು ಎಲ್ಲ ಹುರ್ಕೊಂಡು ಚೆನ್ನಾಗಿ ರವೆ ಎಲ್ಲ ಹುರ್ಕೊಂಡು ಜೊತೆಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ನು ಅದಕ್ಕೆ ಹಾಕ್ಕೊಂಡೆ. ಹಾಕ್ಕೊಂಡು ಮತ್ತು ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತೀವಿ. ಹುರ್ಕೊಂಡ್ಬಿಟ್ಟು ನೆಕ್ಸ್ಟ್ ಅದಕ್ಕೆ ಬಿಸಿ ಹಾಲು ಕಾಯಿಸ್ಬಿಟ್ಟು ಕುದಿಸ್ಬಿಟ್ಟು ಇದಕ್ಕೆ ಹಾಕಿ ಬೆರೆಸಿ ಅದನ್ನು ರವೆ ಉಂಡೆ ಮಾಡ್ತೀವಿ. ರವೆ ಉಂಡೆ ಕಟ್ಕೊಂಡೆ ನಾನು. ಈ ರವೆ ಉಂಡೆನೂ ಬೇಗನೆ ಆಯಿತು. ಸೊ ರವೆ ಉಂಡೆ ನನಗೆ ಈಸಿನೇ ಆ್ಯಕ್ಚು ಆ್ಯಕ್ಚುಲಾಗಿ ತಂಬಿಟ್ಟಿಗಿಂತ. ಯಾಕಂದರೆ ನಂಗೆ ರವೆ ಉಂಡೆ ಆರಾಮಾಗಿ ಮಾಡ್ಕೊಂಬಿಡ್ತೀನಿ. ಯಾಕಂದರೆ ನಂಗೆ ತುಂಬ ನಂಗೆ ರವೆ ಉಂಡೆ ಮಾಡೋದಕ್ಕೆ ಈಸಿನೇ ಆಗುತ್ತೆ. ಸೊ ಇವಾಗ ನೋಡ್ಬೋದು ಅದು ಬಿಸಿ ಇತ್ತು. ಸೊ ಅದಕ್ಕೆ ಅದು ಆರಲಿ ಅಂತ ಸ್ವಲ್ಪ ಅದನ್ನು ಮಿಕ್ಸ್ ಮಾಡಿಕೊಂಡು ನೋಡಿ ತುಂಬ ಬಿಸಿ ಇರುತ್ತೆ, ಯಾಕಂದರೆ ಕುದ್ದಿರೋ ಹಾಲನ್ನ ಹಾಕ್ಕೊಂಡಿರ್ತೀವಿ. ಆ್ಯಂಡ್ ಅವಾಗ ತಾನೇ ಹುರಿದಿರೋ ರವೆ ಇರುತ್ತಲ್ವ, ಸೊ ಅದು ಎರಡು ಬಿಸಿ ಜಾಸ್ತಿನೇ ಇರುತ್ತೆ. ಸ್ವಲ್ಪ ಅದನ್ನು ಹಾರೋದಕ್ಕೆ ಬಿಟ್ ಬಿಟ್ಕೋಬೇಕು. ಹಾಕ್ಕೊಂಡ್ಬಿಟ್ಟು ಜೊತೆಗೆ ಹಂಗೆ ಹಂಗೆ ನೋಡಿ ಹೊಗೆ ಬರ್ತಾಯಿದೆ ನೋಡ್ಬೋದು ನೀವು. ಹಂಗೆ ಮಿಕ್ಸ್ ಮಾಡ್ಕೊತಾ ಇದ್ದರೆ ಅದು ಹಾರ್ಕೊಳುತ್ತೆ. ಅದು ಹಾರ್ಕೊಂಡ್ಮೇಲೆ ನಾವು ಅದನ್ನು ತೊಗೊಂಡು ಉಂಡೆ ಕಟ್ಕೊಳ್ಬೇಕಾಗತ್ತೆ. ಉಂಡೆ ಕಟ್ಕೊಂಡು ಆಮೇಲೆ ಇಟ್ಕೋಬೇಕಾಗುತ್ತೆ. ಇಲ್ಲಾಂದರೆ ಅದೇನಾಗುತ್ತೆ ಅಂದರೆ ಬಿಸಿ ಬಿಸಿಲಿ ಕಟ್ಕೊಂಡ್ರು ಕೂಡ ಅದು ಬೇಗ ಹಾಳಾಗುತ್ತೆ ಮತ್ತು ಚೆನ್ನಾಗಿ ಬರಲ್ಲ, ಅಂದರೆ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಒಡ್ಕೊಂಡು ಬಿಡ್ತಾಯಿದೆ ಉಂಡೆ. ಹಂಗಾಗಿ ಸ್ವಲ್ಪ ಗಟ್ಟಿಗೆ ಕಟ್ಕೊಳ್ಬೇಕು. ಏನಂದರೆ ಸ್ವಲ್ಪ ಬಿಸಿ ಸ್ವಲ್ಪ ಆರಿರ್ಬೇಕು, ಆ ಥರ ಇದ್ರೇ ಸರಿಯಾಗಿರುತ್ತೆ. ಸೊ ಅದನ್ನು ಆದಮೇಲೆ ನಾನು ಬಿಸಿ ಬಿಸಿ ಇತ್ತಲ್ವ, ಸೊ ಆರಿಸ್ಕೊಂಡು ಆರಿಸ್ಕೊಂಡು ಉಂಡೆಗಳನ್ನ ಕಟ್ಕೊಂಡೆ. ಈ ಉಂಡೆ ಆದಮೇಲೆ ನಾವು ಇದನ್ನೆಲ್ಲ ಹೆಡೆಗಿಡ್ತೀವಿ. ಸೊ ಅದಕ್ಕೋಸ್ಕರ ಅಂದರೆ ಲಾಸ್ಟಲ್ಲಿ ನಾವೇನು ನೈಟ್ ಉಪವಾಸ ಬಿಡ್ತೀವಲ್ವ, ಆ ಟೈಮಲ್ಲಿ ಈ ಉಂಡೆಗಳನ್ನೆಲ್ಲ ನಾವು ತಿಂತೀವಿ. ಸೊ ಇದೇ ನಮ್ಮದು ಊಟ ಆಗಿರುತ್ತೆ. ಬೆಳಗ್ಗೆಯಿಂದ ಸಂಜೆ ಗಂಟ ಏನೂ ತಿಂದಿರಲ್ಲ. ಆ್ಯಂಡ್ ಸಂಜೆ ಈ ಏನು ರವೆ ಉಂಡೆ ಮತ್ತು ಅಕ್ಕಿ ಹಿಟ್ಟಿದ್ದು ಉಂಡೆ ಬರುತ್ತಲ್ಲ ಅದು, ಮತ್ತು ತಂಬಿಟ್ಟು ಇದು, ಮತ್ತು ಜೊತೆಗೆ ಕಬ್ಬು ಗೆಣಸು, ಇಷ್ಟನ್ನು ನಾವು ಆಹಾರವಾಗಿ ತೊಗೊಳ್ಬೇಕಾಗುತ್ತೆ. ಆ್ಯಂಡ್ ಉಪವಾಸ ಇದ್ದಾಗ, ಉಪವಾಸ ಇರೋರು ಮಾತ್ರ, ಇಲ್ಲಾಂದರೆ ನಾರ್ಮಲಾಗಿದ್ದವರೆಲ್ಲ ತಿನ್ಬೋದು. ಆ್ಯಂಡ್ ನಾನು ನಮ್ಮ ಮನೆಯಲ್ಲಿ ನನ್ನ ಹಸ್ಬೆಂಡ್ ಎಲ್ಲ ಇರಲ್ಲ, ಸೊ ನಾನು ನನ್ನ ಮಕ್ಕಳಷ್ಟೇ ಈ ವಯಸ್ಸಲ್ಲಿ ಇದ್ದಿದ್ದು. ಸೊ ಹಂಗಾಗಿ ನಾನು ನನ್ನ ಮಕ್ಳಿಗೆ ಎಡೆ ಇಟ್ಕೊಳ್ಬೇಕಾಯಿತು. ಆ್ಯಂಡ್ ನೋಡ್ಬೋದು ನೀವು ಇದನ್ನು ಉಂಡೆಗಳನ್ನ ಆರಾಮಾಗಿ ಬರ್ತಿದೆ ಇವಾಗ ಬಿಸಿ ಸ್ವಲ್ಪ ಹಾರ. ಇಲ್ಲಿ ನೋಡಿ ನನ್ನ ಮಗಳು ಗಾಳಿ ಬೀಸ್ತಿದ್ದಾಳೆ ಪಾಪ. ನನ್ನ ಚಿಕ್ಕ ಮಗಳು ಫುಲ್ಲು ಬಂದ್ಬಿಟ್ಟು ಮಮ್ಮಿ ಬಿಸಿ ಆಗ್ತಿದ್ಯಾ, ನಾನು ಗಾಳಿ ಬೀಸ್ತೀನಿ ಅಂದ್ಬಿಟ್ಟು ಅವಳು ಸಪೋರ್ಟ್ ಮಾಡ್ತಾಯಿದ್ಲು ಪಾಪ. ಸೊ ಅದಾದಮೇಲೆ ನಾವು ಎಲ್ಲ ಈ ಉಂಡೆಗಳನ್ನೆಲ್ಲ ಕೆಲಸ ಮುಗೀತು. ಬೇಗ ಬೇಗನೆ ಆಯಿತು ಕೆಲಸ ಏನೋ ಉಂಡೆಗಳದ್ದು. ಅದ್ರ ಜೊತೆಗೆ ನಾನು ಈ ಬಿಸಿ ಇತ್ತು <laughs> ಸ್ವಲ್ಪ ಬಾಣಲಿ ಅದನ್ನು ಕೂಡ ಟಚ್ ಮಾಡ್ಕೊಂಡೆ, because ಬಿಸಿ ಜಾಸ್ತಿ ಇತ್ತಲ್ವ. ಸೊ ನಾನು ಹಿಡ್ಕೊಳಕ್ಕೆ ಆಗ್ತಿರ್ಲಿಲ್ಲ ಆ್ಯಕ್ಚುಲಾಗಿ, ಅದು ಅಷ್ಟು ಬಿಸಿ ಇತ್ತು. ಅದರಲ್ಲೇ ನಾನು ಕಟ್ಕೊಂಡ್ಬಿಟ್ಟೆ ಹಂಗೆ. ನೋಡ್ಬೋದು ರವೆ ಉಂಡೆ ಕೆಲಸ ಮುಗೀತಾ ಆಯಿತು. ರವೆ ರವೆ ಉಂಡೆನೂ ಆಯಿತು. ಎಲ್ಲ ಉಂಡೆಗಳನ್ನೂ ರೆಡಿ ಮಾಡಿ ಸೈಡಲ್ಲಿ ಇಟ್ಕೊಂಡೆ. ಇಟ್ಕೊಂಡ್ಬಿಟ್ಟು ನಾವಿಲ್ಲಿ ಏನು ಮಾಡ್ತೀವಿ ಅಂದರೆ, ಉಂಡೆ ಎಲ್ಲ ಆದಮೇಲೆ ನಾವು ಇದು ಮರ ಸಂಜೆ ಆಗ್ತಾಯಿದ್ದಂಗೆ ಮರದಲ್ಲಿ ಬಾಳೆ ಎಲೆ ಹಾಕ್ಬಿಟ್ಟು ಅದರಲ್ಲಿ ಎಲ್ಲ ಥರದ ತರಕಾರಿ, ನಮ್ಮ ಏನು ಮನೇಲಿದೆ ತರಕಾರಿಗಳು, ಆ ತರಕಾರಿ, ಕುಂಬಳಕಾಯಿ, ಅಕ್ಕಿ, ಹಸಿಟ್ಟು, ಬೇಳೆ, ಟೊಮ್ಯಾಟೊ, ಈ ಥರ ಎಲ್ಲ ವಸ್ತುಗಳನ್ನು ಇಟ್ಬಿಟ್ಟು ಎಡೆ ಇಡ್ತೀವಿ. ಅಂದರೆ ಮೀನ್ಸ್ ಇದನ್ನು ನಾವು ದೇವಸ್ಥಾನದಿಂದ ಬಂದು ಎತ್ಕೊಂಡು ಹೋಗ್ತಾರೆ. ಸೊ ದೇವಸ್ಥಾನದಲ್ಲಿ ಏನು ಪ್ರಸಾದ ಮಾಡ್ತಾರೆ, ಇದನ್ನೆಲ್ಲ ಸೇರಿಸಿ ಎಲ್ಲರ ಮನೆಗೂ ಅವರು ಮುಂಚೆನೇ ದೇವಸ್ಥಾನದಿಂದ ಬಂದು ವಿಭೂತಿ ಮತ್ತು ಹುತ್ತದ್ದು ಮಣ್ಣು ಬರುತ್ತಲ್ಲ ಅದರಿಂದ ಒಂದು ಮಾಡಿ ಕೊಡ್ತಾರೆ. ಅದನ್ನು ತಗೊಂಡು ಇಟ್ಟು ಪೂಜೆ ಮಾಡೋದು ನಾವು. ಆವಾಗ ಅವ್ರಿಗೆ ಈ ಥರ ಮರದಲ್ಲಿ ನಾವೆಲ್ಲ ಹಾಕಿ ಇಟ್ಟಿರ್ತೀವಿ. ಅವ್ರ ಹಬ್ಬ ಮುರ್ದು ಮುಗ್ದು ಮಾರನೇ ದಿನ ಬಂದು ಇದನ್ನೆಲ್ಲ ತೊಗೊಂಡು ಹೋಗ್ತಾರೆ. ಈಗ ನೋಡ್ಬೋದು ಎಲ್ಲ ಆಯಿತು. ಎಲ್ಲ ಆಗಿ ಪೂಜೆ ಎಲ್ಲ ಮುಗಿಸ್ದ್ವಿ, ಪೂಜೆ ಎಲ್ಲ ಮಾಡಿದ್ವಿ. ನಾನು, ನನ್ನ ನನ್ನ ಹಸ್ಬೆಂಡ್ ಮತ್ತು ಮಕ್ಕಳು ಮಕ್ಕಳು ಮಗಳು ಶ್ಲೋಕ ಎಲ್ಲ ಹೇಳ್ತಾಯಿದ್ಲು. ಹಸ್ಬೆಂಡು, ನಾನು ಮತ್ತು ಮಕ್ಕಳೆಲ್ಲ ಸೇರಿಕೊಂಡು ಪೂಜೆ ಮಾಡಿದ್ವಿ ಮನೆಯಲ್ಲಿ. ಎಲ್ಲ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲ ಆರತಿ ಮ ನಮ್ಮ ಮನೇಲಿ ಆರತಿ ಬೆಳಗ್ತಾಯಿದ್ರು. ಬೆಳಗ್ಗೆ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಅದೆಲ್ಲ ಹಾಗೆ ಎಲ್ಲ ಮುಗಿದ್ಮೇಲೆ ನಾವು ಏನು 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 ಇಟ್ಟಿದ್ವಲ್ಲ ಎಡೆ, ಮರದಲ್ಲಿ ಅದಕ್ಕೂ ಪೂಜೆ ಮಾಡ್ತೀವಿ. ಆ ಪೂಜೆ ಎಲ್ಲ ಮುಗಿಸ್ಕೊಂಡು ಏನು ದೇವಸ್ಥಾನದಿಂದ ನಮಗೆ ವಿಭೂತಿ ಕೊಟ್ಟಿರ್ತಾರಲ್ವ, ಆ ವಿಭೂತಿನ ಎಲ್ಲರೂ ಪೂಜೆ ಎಲ್ಲ ಮುಗಿದ್ಮೇಲೆ ನಾವು ಹಣೆಗೆ ಹಚ್ಕೊತೀವಿ. ವಿಭೂತಿನ ಹಚ್ಕೊಂಡು, ಅಂದರೆ ವರ್ಷ ವರ್ಷವೂ ಇದೇ ಥರ ಕೊಡ್ತಾರೆ ನಮಗೆ, ಅಂದರೆ ನಮಗೆ ಅಂತಲ್ಲ, ಇಲ್ಲಿ ಎಲ್ಲರಿಗೂ ಕೊಡ್ತಾರೆ. ಸೊ ಹಂಗಾಗಿ ಈ ಥರ ಮಾಡ್ತೀವಿ ನಾವು. ಎಲ್ಲ ಮುಗಿದ್ಮೇಲೆ ವಿಭೂತಿನ ಹಚ್ಕೊಂಡ್ವಿ. ವಿಭೂತಿ ಹಚ್ಕೊಂಡು ಕೊಟ್ಟಿರೋ ಪ್ರಸಾದನ ಎಲ್ಲರಿಗೂ ಹಾಕೊ ಎಲ್ಲರೂ ಬಾಯಲ್ಲಿ ಹಾಕ್ಕೊಂಡ್ವಿ. ಅಂದರೆ ಅದು ಏನು ಹುತ್ತದ ಮಣ್ಣು ಬರುತ್ತಲ್ಲ, ಅದರಿಂದ ಮಾಡ್ತಾರೆ. ಸೊ ಅದನ್ನು ಎಲ್ಲರೂ ಸ್ವಲ್ಪ ಸ್ವಲ್ಪ ತಿನ್ನಬೇಕಂತ ಹೇಳ್ತಾರೆ. ಸೊ ಅದಕ್ಕೆ ನಾವು ಬಾಯಲ್ಲಿ ಹಾಕ್ಕೊಂಡ್ವಿ. ಅದಾದಮೇಲೆ ನನ್ನ ಹಸ್ಬೆಂಡ್ ಸ್ವಲ್ಪ ಫೋಟೋ ಗಿಟೋ ಎಲ್ಲ ಹಿಡ್ಕೊಳ್ತಾಯಿದ್ರು, because ಹಬ್ಬ ಅಲ್ವಾ, ಸೊ ಹಂಗೆ ಅಮ್ಮ ಅವರಮ್ಮ ಜೊತೆ ಎಲ್ಲ ಹಿಡ್ಕೊಂಡ್ರು. ಆ್ಯಂಡ್ ಎಲ್ಲ ಮುಗೀತು ನೋಡಿ. ಅದಾದಮೇಲೆ ನಾವೇನು ಮಾಡಿದ್ವಿ, ಸಂಜೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ನೋಡ್ಬೋದು ಜನನೂ ಇದ್ದರು. ಸೊ ಬಂದ್ವಿ ನಾವು, ಬಂದು ಪೂಜೆ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ವೆಯ್ಟ್ ಮಾಡ್ತಿದ್ವಿ. ಅಂದರೆ ಜನ ಸ್ವಲ್ಪ ಜಾಸ್ತಿನೇ ಇದ್ದರು. ಸೊ ಹಂಗಾಗಿ ನಾವು ಸ್ವಲ್ಪ ಹಿಂದೆ ನಿಂತ್ಕೊಂಡು ವೆಯ್ಟ್ ಮಾಡಿ ಪೂಜೆಗೆ ಅಂತ ಹೇಳ್ಬಿಟ್ಟು ಪೂಜೆ ಕೊಟ್ವಿ. ಬಂದು ಪೂಜೆ ಕೊಟ್ವಿ ಆ್ಯಂಡ್ ಅಲ್ಲಿ ಪೂಜೆಗೆ ವೆಯ್ಟ್ ಮಾಡ್ತಿದ್ವಿ. ಅಷ್ಟರಲ್ಲಿ ನಮ್ಮನೆಯವರು ದೇವಸ್ಥಾನದಲ್ಲಿ ಒಂದು ವಿಡಿಯೋ ಮಾಡಿಕೊಂಡ್ರು. ಅಲ್ಲಿ ನೋಡ್ಬೋದು, ಗೊತ್ತಿರೋರು ಫ್ರೆಂಡ್, ನನ್ಗೆ ಗೊತ್ತಿರೋ ರಿಲೇಟಿವ್ಸ್ ಎಲ್ಲ ಇದ್ದರು. ಬಟ್ ನಾವು ಪೂಜೆ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಳ್ಳೋಣ ಅಂತ ನಿಂತ್ಕೊಂಡಿದ್ವಿ. ಆ್ಯಂಡ್ ಅಲ್ಲಿ ಇಲ್ಲಿ ಶಿವನ ದೇವಸ್ಥಾನದಲ್ಲಿ ಯಾವಾಗಲೂ ಸೋಮವಾರ ಓಪನ್ ಮಾಡ್ತಾರೆ ಯಾವಾಗಲೂ. ಅಂದರೆ ದಿನ ಓಪನ್ ಮಾಡ್ತಾರೆ, ಬಟ್ ಸೋಮವಾರ ಸ್ವಲ್ಪ ಜಾಸ್ತಿ ಹೊತ್ತಿರುತ್ತೆ. ಹಂಗಾಗಿ ಇಲ್ಲಿ ಸ್ವಲ್ಪ ಎಲ್ಲರೂ ಜನಗಳೆಲ್ಲ ಬರ್ತಾರೆ. ಶಿವನ ದೇವಸ್ಥಾನ ಇಲ್ಲಿ ನಮ್ಮೂರಲ್ಲಿ ಇರೋದು ಇದು ಒಂದು ಶಿವನ್ ಶಿವನ ದೇವಸ್ಥಾನ ಇದೆ. ಆ್ಯಂಡ್ ಇನ್ನೊಂದಿದೆ, ಬಟ್ ಇದು ಇದರಲ್ಲಿ ಸ್ವಲ್ಪ ಜಾಸ್ತಿನೇ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ ಶಿವರಾತ್ರಿನ. ಸೊ ಶಿವರಾತ್ರಿ ಹಬ್ಬದಲ್ಲಿ ನಾವು ವರ್ಷ ವರ್ಷ ಇಲ್ಲಿಗೆ ಬರ್ತೀವಿ, ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಇಲ್ಲಿ ನಮಗೆ ಮನೆ ನಮ್ಮ ಮನೆಗೆ ಹತ್ರ ಆಗಿರೋದ್ರಿಂದ ನಾವು ಬರ್ತೀವಿ ಇಲ್ಲಿಗೆ ಯಾವಾಗೂ. ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗ್ತೀವಿ. ನೋಡಿ, ನಮ್ಮ ನಾನು ನಾವು ನಮ್ಮ ನನ್ನ ಮಕ್ಕಳು ಮತ್ತು ನಮ್ಮ ಮನೆಯವ್ರು ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡ್ವಿ. ಆಮೇಲೆ ನಮ್ಮ ಅತ್ತೆ ಎಲ್ಲ ಬಂದರು, ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡ್ರು. ಆ್ಯಂಡ್ ಮಾಡಿಸ್ಕೊಂಡು ನಾವು ಪೂಜೆ ಎಲ್ಲ ಮುಗೀತು. ಮಾಡಿದ್ಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡ್ಮೇಲೆ ದೇವರ ದೇವಸ್ಥಾನ ಪ್ರದಕ್ಷಿಣೆ ಮಾಡ್ಕೊಂಡ್ವಿ. ಪ್ರದಕ್ಷಿಣೆ ಮಾಡಿಕೊಂಡು ಅದೆಲ್ಲ ಮುಗಿಸ್ಕೊಂಡು ಅಲ್ಲಿ ಪ್ರಸಾದ ಕೊಡ್ತಿದ್ರು. ನನ್ನ ಮಗಳು, ನನ್ನ ಚಿಕ್ಕ ಮಗಳೆಲ್ಲ ಪ್ರಸಾದ ತೊಗೊಂಡು ತಿಂದು ತಿಂದರು. ನನ್ನ ಚಿಕ್ಕ ಮಗ್ಳಿಗೆ ತಿನ್ನಿಸ್ದೆ. ಆ್ಯಂಡ್ ತಿಂದಾದಮೇಲೆ ಎಲ್ಲ ಮುಗಿಸ್ಕೊಂಡು ಆಲ್ರೆಡಿ ಕತ್ತಲಾಗಿತ್ತು. ಸೊ ಹೋಗ್ವಿ, ಆಲ್ರೆಡಿ ಸೆವೆನ್ ಆಗಿತ್ತು, ಸೆವೆನ್ ತರ್ಟಿ ಆಗಿತ್ತು. ಸೊ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾಯಿದ್ವಿ. ಅಲ್ಲಿ ನೋಡ್ಬೋದು ನೀವು ಒಂದು ಆಂಟಿ ಎಷ್ಟು ನೀಟಾಗಿ ನಾಯಿಗೆ ಪ್ರಸಾದ ತಿನ್ನಿಸ್ತಿದ್ದಾರೆ ಅಂತ. ಆ್ಯಂಡ್ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ನೀವು ನೋಡ್ಬೋದು ಹೆಡೆ ಇದೇ. ನಾವು ನೈಟ್ ಎಲ್ಲ ಆದಮೇಲೆ ಈ ಥರ ನೈಟ್ ಈ ಥರ ಎಡೆ ಇಟ್ ಇಟ್ಕೊತೀವಿ ನಾವು, ನಮಗೆ ಇಟ್ಕೊತೀವಿ ಊಟಗಳನ್ನ, ಅಂದರೆ ಏನು ಪ್ರಸಾದನ ಇಟ್ಕೊತೀವಿ. ಕಬ್ಬು, ಗೆಣಸು ಮತ್ತು ರವೆ ಉಂಡೆ, ಏನು ಅಕ್ಕಿ ಬ ಬರೀ ಅಕ್ಕಿಯಲ್ಲಿ ಮಾಡಿರ್ತೀವಲ್ಲ ಉಂಡೆ, ಆ ಉಂಡೆ ಎಲ್ಲ ಇಟ್ಕೊಂಡು ತಿಂತೀವಿ. ಬಟ್ ಇಷ್ಟು ತಿನ್ನೋಕ್ಕಾಗಲ್ಲ ಆ್ಯಕ್ಚುಲಾಗಿ, ಯಾಕಂದರೆ ನಾವು ಬೆಳಗಿಂದ ಖಾಲಿ ಇರೋದ್ರಿಂದ ಸಡನ್ನಾಗಿ ತಿನ್ನೋಕ್ಕಾಗಲ್ಲ, ಎದೆ ಉರಿ ಬರುತ್ತೆ. ಸೊ ನಾನು ನನಗಂತೂ ಆಗಲ್ಲ. ಸೊ ಇಟ್ಕೊಂಡೆ, ಇಟ್ಕೋಬೇಕು. ಸೊ ಆದಷ್ಟು ತಿಂದ್ವಿ. ನಾನು ಗೆಣಸು ತಿಂದೆ, ಬಟ್ ಮಿಕ್ಕಿದ್ದು ತಿನ್ನೋಕ್ಕೆ ಇಷ್ಟ. ಸ್ವೀಟ್ ನಾನು I am not a sweet lover, so sweet ಏನು ನನಗೆ ಅಷ್ಟು ಇಷ್ಟ ಆಗಲ್ಲ. ಸೊ ಆದ್ರೂ ತಿಂದೆ ನಾನು ಸ್ವೀಟ್. ಅದನ್ನು ತಿನ್ನಬೇಕು ಅಂದರೆ ಪದ್ಧತಿ ಅಲ್ವಾ, ಸೊ ಏನು ಮಾಡೋಕ್ಕಾಗಲ್ಲ, ತಿಂದೆ. ಏನಂದರೆ ಸಮ್ಟೈಮ್ಸ್ ಮನೆ ಸಂಪ್ರದಾಯ ಪದ್ಧತಿಗಳನ್ನ ಫಾಲೋ ಮಾಡಬೇಕಾಗುತ್ತೆ, ಯಾವಾಗಲೂ ನಮ್ಮ ಆಸೆ ತಕ್ಕಂತೆ ಇರೋದಕ್ಕೆ ಆಗಲ್ಲ. ಸೊ ಹಂಗಾಗಿ ನೋಡಿ ಈ ಥರ ಪ್ರಸಾದ ಎಲ್ಲ ತಿಂದ್ವಿ. ನನ್ನ ಮಗಳು, ಚಿಕ್ಕ ಮಗಳು, ದೊಡ್ಡ ಮಗಳು ಎಲ್ಲ ಇಬ್ಬರು ಕೂತ್ಕೊಂಡು, ಇಬ್ಬರು ಬೆಳಗ್ಗೆಯಿಂದ ಖಾಲಿಲೇ ಇದ್ದರು. ಹಣ್ಣು ತರಕಾರಿ ಖಾಲಿ, ಹಸಿ ತರಕಾರಿಯಲ್ಲೇ ಸ್ವಲ್ಪ ಇದ್ದರು. ಇವತ್ತು ಫುಲ್ಲು ನಾನು ಇರ್ತೀನಿ ಇರ್ತೀನಿ ಅಂತ ಫುಲ್ ಜೋಶಲ್ಲಿ, ಸರಿ ಏನೋ ಅವ್ರು ಆಸೆ ಪಡ್ತಿದ್ದಾರಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿಬಿಟ್ಟೆ, ಏನು ಫೋರ್ಸ್ ಮಾಡೋಕ್ಕೆ ಹೋಗಿಲ್ಲ ಊಟ ಮಾಡಿ ಅಂತ. ಅದಾದಮೇಲೆ ನೋಡಿ ಇದಾದಮೇಲೆ ಇಷ್ಟೆಲ್ಲ ಇದನ್ನು ತಿಂದ್ವಿ. ತಿಂದುಬಿಟ್ಟು ಮಾಮೂಲಿ ಇದೆಲ್ಲ ಮುಗಿದ್ಮೇಲೆ ನಾವು ಇಷ್ಟೇ ನಮ್ಮದು ಊಟ, ಬೆಳಗ್ಗೆಯಿಂದ ಸಂಜೆ ಗಂಟ ಇಷ್ಟು ಊಟ ಆಗಿರುತ್ತೆ. ಇದನ್ನು ತಿಂದ್ಬಿಟ್ಟು ಆಮೇಲೆ ಮತ್ತೆ ಬೇರೆ ಏನು ಕೆಲಸಗಳಿದೆ ಅದನ್ನು ನೋಡ್ಕೊತಾ ಇದ್ದೆ. ಆ್ಯಂಡ್ ಇಲ್ಲಿ ನೋಡಿ ನನ್ನ ಮಗಳು ತಿನ್ನಲೋ ಬೇಡವೋ ತಿನ್ನಲೋ ಬೇಡವೋ ಅಂತ ತಿಂತಾಳೆ, because ಅವಳಿಗೂ ಆಗಲ್ಲ ಇದೆಲ್ಲ ತಿನ್ನಲ್ಲ ಅವಳು ಆ್ಯಕ್ಚುಲಾಗೆ. ಏನಿದ್ರು ಸ್ಪೈಸಿ ಲವರ್ಸ್ we are, ನಾವು ತುಂಬ ಖಾರ ಉಪ್ಪು ಖಾರ ತಿನ್ನೋದಕ್ಕೆ ಇಷ್ಟಪಡ್ತೀವಿ, ಬಟ್ not sweet. Sweet ತಿನ್ನೋದಕ್ಕೆ ಸ್ವಲ್ಪ ಕಷ್ಟನೇ. ಅದಕ್ಕೆ ನನ್ನ ಮಗಳು ಮಮ್ಮಿ ಇದು ಹೆಂಗೆ ತಿನ್ನೋದು, ಆ್ಯಂಡ್ ಗೆಣಸು ಹಸಿದು ಕೊಟ್ಟಿರೋದ್ರಿಂದ ಅವಳು ಮಮ್ಮಿ ಇದು ಹೆಂಗೆ ತಿನ್ನೋದು ಮಮ್ಮಿ ಹೆಂಗೆ ತಿನ್ನೋದು ಅಂತಲೇ ಅಂತಿದ್ಲು. ಹಂಗೆ ತಿನ್ನಿ ಏನಾಗಲ್ಲ ಅಂದೆ. ಆ್ಯಂಡ್ ಇದನ್ನು ಬೇಯಿಸಲ್ಲ, ಏನೂ ಗೆಣಸದೆಲ್ಲ ಬೇಯಿಸಲ್ಲ, ಸೊ ಹಂಗಾಗಿ ಹಾಗೆ ತಿನ್ನೋದು. ನಮ್ಮ ಮನೆಯವ್ರು ನೋಡೋಕ್ಕಾಗ್ದಲ್ಲ ನೀರೆಲ್ಲ ತಂದು ಕೊಡ್ತಾಯಿದ್ರು, ನಮ್ಗೆ ತಿನ್ನೋದಕ್ಕೆ ಕಷ್ಟ ಆಗ್ತಿತ್ತು ಅಂತ ಹೇಳಿಬಿಟ್ಟು. ನೀವು ನೋಡ್ಬೋದು ಅವರು ಬಂದು ನೀರು ಕೊಡೋದು, ಮಕ್ಳಿಗೆ ನೀರು ಕೊಡೋದೆಲ್ಲ ಮಾಡ್ತಿದ್ರು. ಅವರು ಉಪವಾಸ ಇಲ್ಲ, ನಾವು ಉಪವಾಸ ಇದ್ವಲ್ಲ ಅದಕ್ಕೆ. ಅದೆಲ್ಲ ಆದಮೇಲೆ ನನ್ನ ಮಗಳು ಎಲ್ಲ ತಿಂದ್ಬಿಟ್ಟು ಅದೆಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಆರ್ಕೆಸ್ಟ್ರಾ ಅರೇಂಜ್ ಮಾಡಿದರು ನಮ್ಮೂರಲ್ಲಿ, ಕಣ್ಣೂರಲ್ಲಿ. ಅಧ್ಯಕ್ಷರು ಅಶೋಕ್ ಅಶೋಕ್ ಅಂತ ಅವರು ಆರ್ಕೆಸ್ಟ್ರಾನ ಅರೇಂಜ್ ಮಾಡ್ತಾರೆ ವರ್ಷ ವರ್ಷ. ಆರ್ಕೆಸ್ಟ್ರಾಗೆ ಮಕ್ಕಳು ನಾವು ಎಲ್ಲ ಹೋಗಿದ್ವಿ. ಹೋಗಿ ಆರ್ಕೆಸ್ಟ್ರಾದಲ್ಲಿ ಮಂಜು ಪಾವಗಡ ಅವರು ಮತ್ತು ಗೊಬ್ರಗಾಲ ಅವರು ಮತ್ತು ಇನ್ನೂ ತುಂಬ ಕಲಾವಿದರುಗಳು ಬಂದಿದ್ದರು. ಬಂದು ಸಿಂಗರ್ಸ್ ಬಂದಿದ್ದರು. ಎಲ್ಲ ಹಾಡುಗಳೆಲ್ಲ ಚೆಂದ ಒಳ್ಳೊಳ್ಳೆ ಹಾಡುಗಳನ್ನ ಹೇಳಿದ್ರು. ಆ್ಯಂಡ್ ತುಂಬ ಜನ ಕೂಡ ಸೇರಿದರು. ಏನಂದರೆ ಆರ್ಕೆಸ್ಟ್ರಾದಲ್ಲಿ ತುಂಬ, ಯಾಕಂದರೆ ಶಿವರಾತ್ರಿ ಆಗಿರೋದ್ರಿಂದ ಪ್ರತಿ ವರ್ಷ ಅಲ್ಲಿ ಶಿವರಾತ್ರಿಲಿ ಹೀಗೆ ಮಾಡ್ತಾರೆ. ಅದಕ್ಕೆ ತುಂಬ ಸ್ವಲ್ಪ ಜಾಸ್ತಿ ಜನನೇ ಇದ್ದರು. ನಾನು ಸ್ವಲ್ಪ ಲೇಟಾಗಿ ಹೋದೆ, ಯಾಕಂದರೆ ನನಗೆ ಮನೇಲಿ ಸ್ವಲ್ಪ ಜಾಸ್ತಿ ಕೆಲಸ ಇದ್ದಿದ್ದರಿಂದ ಎಲ್ಲ ಮುಗಿಸ್ಕೊಂಡು ಹೋದೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡು, ಮಕ್ಕಳು, ಅತ್ತೆ ಎಲ್ಲ ಹೋಗಿದ್ದರು ನೋಡ್ ನೋಡೋದಕ್ಕೆ ಅಂತ ಹೇಳಿಬಿಟ್ಟು.
ಆಮೇಲೆ ನಾನು ಹೋದೆ. ನಾನು ಹೋಗ್ಬಿಟ್ಟು ಶಿವಂದು ವಿಗ್ರಹ ಎಲ್ಲ ಇಟ್ಟು, ಅಂದರೆ ಶಿವಂದು ಈ ಥರ ಪ್ರತಿಮೆ ಇಡ್ತಾರೆ, ಇದೆಲ್ಲ ನೋಡಿಕೊಂಡು ನಾನು ಇದೆಲ್ಲ ನೋಡಿಬಿಟ್ಟು ಸ್ವಲ್ಪ ಹೊತ್ತು ನಾನು ಕೂತ್ಕೊಂಡು ಎಲ್ಲರ ಜೊತೆ ನಮ್ಮ ನಮ್ಮ ನನ್ನ ಹಸ್ಬೆಂಡ್ ಅವರ ಜೊತೆ ಎಲ್ಲ ಏನಂದರೆ ಫ ಪ್ರೋಗ್ರಾಮ್ನ ನೋಡಿದೆ. ಪ್ರೋಗ್ರಾಮ್ ನೋಡಿದ್ಮೇಲೆ ನನ್ನ ಮಕ್ಕಳು ವೀಡಿಯೋ ಫೋಟೋಸ್ ಎಲ್ಲ ತೊಗೊಂಡ್ರು ನೋಡಿ, ಮಂಜು ಪಾವಗಡ ಅವ್ರ ಜೊತೆ ಮತ್ತು ಎಲ್ಲ ನನ್ನ ಹಸ್ಬೆಂಡು ಎಲ್ಲ ಫೋಟೋಗಳನ್ನ ಇಡ್ಸ್ಕೊಂಡ್ರು. ನೋಡು ನೋಡಿ ಗೊಬ್ಬರಗಾಲ ಅವರು ಬಂದಿದ್ದರು, ಕಾಮಿಡಿ ಮಾಡಿದ್ರು, ಚೆನ್ನಾಗಿ ಒಳ್ಳೆ ಕಾಮಿಡಿಗಳೆಲ್ಲ ಮಾಡಿದ್ರು. ಅದೆಲ್ಲ ಮುಗಿಸ್ಕೊಂಡು ಬಂದು ನಾವು ಟ್ವೆಲ್ ಓ ಕ್ಲಾಕ್ ವಾಪಸ್ ಬಂದ್ವಿ. ಬಂದು ಬೆಳಗ್ಗೆನೇ ಎದ್ಬಿಟ್ಟು ಫೋರ್ ಓ ಕ್ಲಾಕ್ ಎದ್ಬಿಟ್ಟು ಮತ್ತೆ ನಾವೇನು ಮಾಡ್ತೀವಿ ಅಂದರೆ ಈ ಥರ ಎಲ್ಲ ಪು ಅಡುಗೆಗಳನ್ನ ಮಾಡ್ತೀವಿ. ಬೆಳಗ್ಗೆನೇ ಎದ್ದು ಅಡುಗೆನೆಲ್ಲ ಮಾಡಿಬಿಟ್ಟು ಮತ್ತೆ ಪೂಜೆ ಎಲ್ಲ ಮಾಡ್ಕೊತೀವಿ. ಮತ್ತು ಎಲ್ಲ ಶಿ ದೇವ್ರ ಪೂಜೆ ಎಲ್ಲ ಮಾಡಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿ ಮತ್ತು ಏನಂದರೆ ಬೆಳಗ್ಗೆ ಎದ್ದು ಈ ಥರ ಪೂಜೆ ಮಾಡ್ಕೊತೀವಿ. ಪೂಜೆ ಮಾಡಿಬಿಟ್ಟು ಆಮೇಲೆ ಏನು ಎಡೆ ಇಟ್ಟಿರ್ತೀವಲ್ಲ, ಆ ಎಡೆನ ಬಂದ್ಬಿಟ್ಟು ದೇವ್ರಿಗೆ ಒಂದೆಡೆ ಮತ್ತು ನಾವು ಯಾರು ಉಪವಾಸ ಇರ್ತೀವಲ್ಲ ಅವ್ರಿಗೆಲ್ಲ ಒಂದೊಂದು ಎಡೆ ಅಂತ ಹೇಳ್ಬಿಟ್ಟು ಎಡೆ ಇಡ್ತೀವಿ. ಎಡೆ ಇಟ್ಕೊಂಡು ಆ ಎಡೆನ ಮತ್ತು ನಾವು ಉಪವಾಸ ಬಿಡ್ತೀವಲ್ಲ ಆವಾಗ ನಾವು ತಿನ್ನಬೇಕಾಗುತ್ತೆ, ತಿಂತೀವಿ. ನೋಡಿ ಎಲ್ಲ ನಾವು ಪೂಜೆ ಮಾಡೋದಕ್ಕೆ ಅಂದ್ಬಿಟ್ಟು ನನ್ನ ಮಗಳು ಎದ್ದಿದ್ಲು, ಸ್ಕೂಲ್ ಇತ್ತು ಇವತ್ತು, ಹಾಗಾಗಿ ಎದ್ಬಿಟ್ಟು ಅವಳು ರೆಡಿ ಆದ್ಲು ಸ್ಕೂಲ್ಗೆ ಅಂದ್ಬಿಟ್ಟು. ಅದಾದಮೇಲೆ ಅವಳು ನನ್ನ ಜೊತೆ ಸೇರಿಕೊಂಡು ಪೂಜೆನೂ ಮಾಡಿದ್ಲು. ಪೂಜೆ ಮಾಡಿಬಿಟ್ಟು ಅದು ಪೂಜೆ ಎಲ್ಲ ಮುಗಿಸ್ಕೊಂಡು ಅವಳು ನಾನು ಇಬ್ಬರು ಪೂಜೆ ಎಲ್ಲ ಮಾಡಿದ್ವಿ. ಚಿಕ್ಕ ಮಗಳು ಪಾಪ ಇನ್ನೂ ಲೇಟಾಗಿ ರೆಡಿ ಆಗ್ತಾಯಿದ್ಲು, ಇವಳಿಗೆ ಟೈಮ್ ಆಗಿತ್ತು, ಇನ್ನು ಸ್ಕೂಲಿಗೆ ಟೈಮ್ ಆಗಿತ್ತು, ಇನ್ನು ತಲೆ ಬಾಚಬೇಕಿತ್ತು ಅಂತ ಹೇಳಿ ಬೇಗ ಬೇಗ ನಾನು ಇವಳಿಗೆ ಪೂಜೆ ಮಾಡಿಸ್ದೆ ನನ್ನ ನನ್ನ ಜೊತೆಲೇ ಕರ್ಕೊಂಡು. ಅದಾದಮೇಲೆ ಇದೆಲ್ಲ ಪೂಜೆ ಮುಗಿಸ್ಕೊಂಡ್ವಿ ನಾವು. ಆಮೇಲೆ ಊಟಕ್ಕೆ ಕೂತ್ಕೊಂಡ್ವಿ. ಅದೇ ಊಟ ಮೀನ್ಸ್ ಅದೇ ನಾವೇನು ಎಡೆ ಇಟ್ಟಿರ್ತೀವಲ್ಲ ಆ ಎಡೆನ ನಾವು ತಿನ್ನಬೇಕಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಈ ವರ್ಷದ ನಮ್ಮನೆಯ ಶಿವರಾತ್ರಿ ಹಬ್ಬದ ವಿಡಿಯೋ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. At Hema Kumar one two nine ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you, thank you for watching.